ನಮಸ್ಕಾರ, ವಾರ ಭವಿಷ್ಯಕ್ಕೆ ಸ್ವಾಗತ. ಜನವರಿ ಹದಿಮೂರರಿಂದ ಜನವರಿ ಹತ್ತೊಂಬತ್ತರವರೆಗೆ. ಮೇಷರಾಶಿ. ಆಧ್ಯಾತ್ಮಿಕ ಚಿಂತನೆಗಳಿಂದ ಮನಸ್ಸಿಗೆ ಶಾಂತಿ ಸಿಗುವುದು. ಉದ್ಯೋಗಕ್ಕಾಗಿ ಗಣಪತಿ ಸ್ತೋತ್ರವನ್ನು ಪ್ರಾರ್ಥಿಸಿ. ಸ್ಥಿರಾಸ್ತಿ ಖರೀದಿ ಬಗ್ಗೆ ಚಿಂತಿಸದಿರುವುದೇ ಒಳಿತು. ಮನೆ ಹಿರಿಯರ ಆರೋಗ್ಯದ ಕಡೆ ಕೊಂಚ ಗಮನ ನೀಡಿದರೆ ಉತ್ತಮ. ನಿಮ್ಮ ಪರಿಶ್ರಮಕ್ಕೆ ತಕ್ಕಷ್ಟು ಹಣದ ಬರದೆ ತೊಂದರೆ ಅನುಭವಿಸಲಿದ್ದೀರಿ. ಮಹತ್ತರ ಕೆಲಸಗಳನ್ನು ಆದಷ್ಟು ಮುಂದೂಡಿದರೆ ನಿಮಗೆ ಒಳಿತು. ವೃಷಭ ರಾಶಿ. ಮಾನಸಿಕವಾಗಿ ಸದೃಢರಾಗುವಿರಿ. ಸಹೋದರರ ಸಹೋದರಿಯಿಂದ ಹೆಚ್ಚಿನ ಸಹಕಾರ ದೊರೆಯುವುದಿಲ್ಲ. ಕಾರ್ತಿಕೇಯನನ್ನ ಆರಾಧಿಸಿ. ಪ್ರತಿ ಸಂಜೆ ಮನೆ ಮುಂದೆ ದೀಪಗಳನ್ನು ಬೆಳಗಿಸಿ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರಲಿ. ಆಂಜನೇಯ ಸ್ತೋತ್ರವನ್ನು ತಪ್ಪದೇ ಪಾರಾಯಣ ಮಾಡಿ. ಸಂಗಾತಿಯ ಸಲಹೆಯನ್ನು ಸ್ವೀಕರಿಸಿದರೆ ತುಂಬ ಒಳಿತು. ಮಿಥುನ ರಾಶಿ. ಆಪತ್ಕಾಲದಲ್ಲಿ ಆದವನೇ ನೆಂಟ ಎಂಬುದನ್ನು ಮರೆಯದಿರಿ. ನಿಮ್ಮ ಸಮಸ್ಯೆಗಳಿಗೆ ಹಲವರು ಹಲವು ರೀತಿಯ ಸಲಹೆಗಳನ್ನು ನೀಡುವರು. ಈ ಸಲಹೆಗಳನ್ನು ಏಕಚಿತ್ತದಿಂದ ಸ್ವೀಕರಿಸಿ ಮತ್ತು ನಿಮ್ಮ ವಿವೇಚನೆಯಿಂದ ಅದನ್ನು ಬಳಸಿಕೊಳ್ಳಿ. ಅನ್ಯರಿಂದ ಹಣದ ವಿಷಯಗಳಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಸಣ್ಣ ಪುಟ್ಟ ವಾದ ವಿವಾದಗಳು ನಡೆಯುವವು. ಕರ್ಕಾಟಕ ರಾಶಿ. ನೀವು ಸಕಾರಾತ್ಮಕವಾಗಿ ಚಿಂತಿಸಿ ಕಾರ್ಯಪ್ರವೃತ್ತರಾಗಿ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಪ್ರಗತಿ ಕಾಣುವಿರಿ. ಸ್ಥಿರಾಸ್ತಿ ಖರೀದಿಸಲು ಉತ್ತಮ ಕಾಲವಿದು. ಆದರೆ ಗೃಹ ನಿರ್ಮಾಣದಂತಹ ಕಾರ್ಯಗಳಿಗೆ ಕೈ ಹಾಕಬೇಡಿ. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ಅನಗತ್ಯವಾದ ವಿವಾದಗಳಿಂದ ದೂರವಿದ್ದರೆ ಒಳಿತು. ಸಿಂಹರಾಶಿ. ಮಡದಿ ಮಕ್ಕಳಿಂದಲೇ ಟೀಕೆಗೆ ಗುರಿಯಾಗುವಿರಿ. ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಲಿ. ಇಲ್ಲದಿದ್ದರೆ ಒಂದಕ್ಕೆ ಎರಡು ಹಣ ಕಳೆದುಕೊಳ್ಳುವಿರಿದ್ದೀರಿ. ಮಕ್ಕಳ ವಿವಾಹದ ಬಗ್ಗೆ ಚಿಂತಿಸಿ ಹೈರಾಣಾಗುವಿರಿ. ವಿವಿಧ ರೀತಿಯ ಕಿರಿಕಿರಿ ಎದುರಿಸಬೇಕಾಗಬಹುದು. ಕನ್ಯಾ ರಾಶಿ. ಸಂಪೂರ್ಣ ಯಶಸ್ಸನ್ನು ಸಂಪಾದಿಸುವಿರಿ. ಇದರಿಂದ ಎದುರಾಳಿಗಳು ಮೂಕ ವಿಸ್ಮಿತರಾಗುವರು. ಅನೇಕ ರೀತಿಯ ತಾಳ್ಮೆ ಹಾಗೂ ಸಮಾಧಾನಗಳು ನಿಮ್ಮ ಇಚ್ಛಿತ ಗುರಿ ತಲುಪಲು ಸಹಕಾರಿಯಾಗಲಿವೆ. ಮದುವೆಯಾಗದ ವಧುವಿಗೆ ಅಥವಾ ವರರಿಗೆ ಇಂದು ಸೂಕ್ತ ಸಂಬಂಧ ಸಿಗಲಿದೆ. ಮಗನ ವಿದ್ಯಾಭ್ಯಾಸ ಅಥವಾ ನೌಕರಿಯಲ್ಲಿ ಹೆಚ್ಚಿನ ಅನುಕೂಲಗಳು ಕೂಡ ಕಂಡುಬರಲಿದ್ದು ನಿಮಗೆ ಒಳ್ಳೆಯದಾಗುವುದು. ತುಲಾರಾಶಿ. ನಿಮಗೆ ಲಭ್ಯವಾಗಬೇಕಾದ ಯಶಸ್ಸು ನಿಮ್ಮ ವಿರೋಧಿಗಳ ನಿಯಂತ್ರಣದಲ್ಲಿದೆ. ಆದರೆ ಅದರಿಂದೇನೂ ಹಾನಿಯಾಗಲ್ಲ. ಹಿರಿಯರ ಆಶೀರ್ವಾದ ಮತ್ತು ಬೆಂಬಲ ನಿಮಗಿರುವುದರಿಂದ ಯಾವುದಕ್ಕೂ ಹೆದರುವ ಅಗತ್ಯವಿಲ್ಲ. ಹಾಗಂತ ಅವಸರ ಮಾಡಿ ಮೂಗಿನ ತುದಿಯಲ್ಲಿರುವ ಕೋಪದಿಂದಾಗಿ ಅಪ್ರಿಯರಾಗದಿರಿ. ವೃಶ್ಚಿಕ ರಾಶಿ. ಅಧಿಕಾರ ಮತ್ತು ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುವ ಶಕ್ತಿ ನಿಮಗೆ ಹೇರಳವಾಗಿದೆ. ಆದರೆ ನನ್ನ ಕೈಲಿ ಏನೂ ಆಗುತ್ತಿಲ್ಲ ಎಂಬ ನೆಗೆಟಿವ್ ಚಿಂತನೆಯಿಂದ ಗಾಣದ ಎತ್ತಿನಂತೆ ಒಂದೇ ದಾರಿಯಲ್ಲಿ ಸುತ್ತುತ್ತಿರುವಿರಿ. ಸ್ವಲ್ಪ ಅದರಿಂದ ಹೊರಬಂದು ನೋಡಿ. ನಿಮ್ಮ ಕರ್ತವ್ಯ ಶಕ್ತಿಗೆ ತಕ್ಕಂತೆ ಕೆಲಸದಲ್ಲಿ ಜಯ ಹೊಂದುವಿರಿ. ಭಯದಿಂದಿರುವವರಿಗೆ ಜಯವಿಲ್ಲ ಎನ್ನುವುದನ್ನು ಮರೆಯಲೇಬೇಡಿ.
ಧನಸ್ಸು ರಾಶಿ. ಮನಸ್ಸಿನಲ್ಲಿ ಮಂಕು ಕವಿದ ವಾತಾವರಣವಿರುವುದು. ಜೀವನ ನಿಸ್ಸಾರ ಎನಿಸುವುದು. ಚುರುಕುತನ ಕಂಡುಕೊಳ್ಳಲು ಆಂಜನೇಯ ಸ್ತೋತ್ರ, ಕಪ್ಪು ಹಸುವಿಗೆ ಬಾಳೆಹಣ್ಣು ಅಥವಾ ಅಕ್ಕಿ ಬೆಲ್ಲ ನೀಡಿ. ನಿಮ್ಮ ವಿಚಾರದಲ್ಲಿ ಅನ್ಯರ ಹಸ್ತಕ್ಷೇಪ ಮತ್ತು ಮೇಲಾಧಿಕಾರಿಗಳೊಂದಿಗೆ ಗುಟ್ಟಾಗಿ ನಿಮ್ಮ ಬಗ್ಗೆ ಚಾಡಿ ಮಾತುಗಳು ನಡೆಯುತ್ತಲೇ ಇರುತ್ತವೆ. ಅದರ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಕೆಲಸವೇನಿದೆ ಅದನ್ನು ಮಾಡಿ, ನಿಮಗೆ ಒಳಿತೇ ಆಗುವುದು. ಮಕರ ರಾಶಿ. ನಿಮ್ಮ ಒಳ್ಳೆಯತನವನ್ನು ತಮ್ಮ ವೈಯಕ್ತಿಕ ಲಾಭಕ್ಕೆ ಉಪಯೋಗಿಸಿಕೊಳ್ಳುವ ಜನರಿಂದ ಸ್ವಲ್ಪ ದೂರವಿದ್ದರೆ ಒಳಿತು. ನಿಮ್ಮದೇ ಗೆಳೆಯರ ಗುಂಪಿನಲ್ಲಿ ಹಲವು ಕಿರಿಕಿರಿ ಮಾಡುವವರು ಇದ್ದಿದ್ದಾರೆ. ಹಿಂದೆ ಮುಂದೆ ಯೋಚಿಸದೆ ಏಕಾಏಕಿ ಯಾರಿಗೂ ಮಾತು ಕೊಡಬೇಡಿ. ಮಾತಿಗೆ ಮಾತು ಬೆಳೆದು ನಿಮಗೇ ಒಳ್ಳೆಯದಾಗುವುದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅತ್ಯಗತ್ಯ. ಅಗತ್ಯಕ್ಕೆ ತಕ್ಕಷ್ಟು ಹಣವನ್ನು ಮಾತ್ರ ನಿಮ್ಮೊಡನೆ ಇಟ್ಟುಕೊಳ್ಳಿ. ಕುಂಭರಾಶಿ. ನೀವು ಮಾತಾಡುತ್ತಿರುವ ಕೆಲಸಕ್ಕೆ ಪ್ರಶಂಸೆ ಸಿಗುವುದು. ಕೇವಲ ನಿಮ್ಮ ಸಂಕಲ್ಪ ಮಾತ್ರದಿಂದಲೇ ಯಶಸ್ಸು ಸಿಗುವುದು. ನಿಮ್ಮ ಏಳಿಗೆ ಕಂಡು ಅಸೂಯೆ ಪಡುವವರ ಸಂಖ್ಯೆ ಹೆಚ್ಚುವುದು. ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಕಾರ್ಯದಲ್ಲಿ ಪ್ರವೃತ್ತರಾಗಿ ಕಾಯಕ ನಿಷ್ಠೆ ತೋರಿದರೆ ಒಳಿತಾಗುವುದು. ಬರಬೇಕಾಗಿರುವ ಹಣ ಕೂಡ ನಿಮ್ಮ ಕೈ ಸೇರಲಿದೆ. ಮೀನರಾಶಿ. ಯಾರು ನಿಮ್ಮನ್ನು ಅಲಕ್ಷಿಸಲು ಸಾಧ್ಯವಾಗದ ದೊಡ್ಡ ವ್ಯಕ್ತಿತ್ವ ನಿಮ್ಮದು. ಆದರೆ ಸ್ವಕ್ಷೀಯರೇ ನಿಮ್ಮ ನಿಜವಾದ ವೇಗವನ್ನು ಕುಂಠಿತಗೊಳಿಸುತ್ತಾರೆ. ಕಣ್ಣಿಗೆ ಪ್ರತ್ಯಕ್ಷ ಕಂಡರೂ ಪ್ರಾಮಾಣಿಸಿ ನೋಡುವ ಎನ್ನುವಂತೆ ಎಲ್ಲವನ್ನು ಪರಿಶೀಲಿಸಿ ಕಾರ್ಯಪ್ರವೃತ್ತರಾಗಿ.